ಇದ್ರ ಬಗ್ಗೆ ಜನರಿಗೆ ಒಂದು ತಿಳುವಳಿಕೆ ಮೂಡಿಸ್ಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಈ ಕವನ ಸಂಕಲನ ಹುಟ್ಕೊಂಡಿದೆ ಅನ್ನೋದು ನನಗೆ ಗೊತ್ತಾಯ್ತು. ಒಬ್ಬ ಕವಿ ಒಂದು ಕವನವನ್ನ ಬರಿಬೇಕಾದ್ರೆ ಅವನ ಮನಸ್ಸಿನೊಳಗೆ ಆ ವಸ್ತುವಿನ ಬೀಜ ಹೋಗಿ ತಲುಪಬೇಕು. ಆ ಬೀಜ ತಲುಪದ ಮೇಲೆ ಅವನಿಗದು ಒಳಗಡೆ ರಕ್ತಗತ ಆಗ್ಬೇಕು. ಹೇಗೆ ಒಂದು ಪಕ್ಷಿ ತನ್ನ ಮೊಟ್ಟೆ ಮೇಲೆ ಕುತ್ಕೊಂಡು ಕಾವು ಕೊಡುತ್ತೆ ನೋಡ್ರಿ, ಹಾಗೆ ಕಾವು ಕೊಟ್ಟ ಹಾಗೆ ಆ ಕಾವ್ಯದ ವಸ್ತುಗೆ ಕವಿ ತನ್ನ ಭಾವಕೋಶದ ಒಳಗಡೆ ಕಾವು ಕೊಡ್ತಾನೆ. ಆ ಕಾವನ್ನ ತಗೊಂಡು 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 ಆ ವಸ್ತು ವಿಷಯ ಏನಿರುತ್ತಲ್ಲ ಅದು ಪಕ್ಕಾಗುತ್ತೆ. ಪಕ್ಕ ಆದ್ಮೇಲೆ ಅವನ ರಕ್ತದೊಳಗೆ ಹೋಗಿ ಅವನ ಭಾವನೆಗಳಿಂದ ಹೊರಗೆ ಬರ್ಲಿಕ್ಕೆ ಹೋಗುತ್ತೆ. ಹೊರಗೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ. ಆ ಪ್ರಯತ್ನ ಯಾವಾಗ ಫಲ ಆಗುತ್ತೆ ಅಂತಂದ್ರೆ ಆ ಅಕ್ಷರದ ರೂಪ ಪಡೆದು ಆ ಕವಿತೆ ಅನ್ನುವ ಮಗು ಹುಟ್ಟಿದಾಗ ಅದು ಸಾರ್ಥಕತೆಯನ್ನ ಪಡ್ಕೊಳ್ಳುತ್ತೆ. ಹೀಗೆ ಒಂದು ಕವನ ಹುಟ್ಟಬೇಕಾದ್ರೆ ಆ ಒಂದು ಪ್ರಕ್ರಿಯೆ ನಡೆಯುತ್ತಲ್ಲ, ಅದು ಯಾವುದರ ಜೊತೆಯಲ್ಲಿ ನಡಿಬೇಕು ಅನ್ನೋ ಒಂದು ಕಳಕಳಿ ಮನೋಹರ್ ಮಾಳ್ಗೆ ಅವರಲ್ಲಿತ್ತು. ಈ ಸಂವಿಧಾನದ ಬಗ್ಗೆ ಯಾವಾಗಿಂದ ಚರ್ಚೆ ಶುರು ಆಯಿತು ಅಂತ ನೋಡಿದ್ರೆ, ಎಷ್ಟೋ ಒಂದು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿರ್ಬೋದು, ಅವರು ಒಂದಿಷ್ಟು ಆ ಅಧಿಕಾರವನ್ನ ಸ್ವೀಕಾರ ಮಾಡಬೇಕಾದ್ರೆ ಸಂವಿಧಾನಕ್ಕೆ ಅವರು ಕೊಟ್ಟಂತ ಒಂದು ಗೌರವ, ಅವರೊಳಗಿದ್ದಂಥ ಶ್ರದ್ಧೆ, ಆಮೇಲೆ ರಾಹುಲ್ ಗಾಂಧಿ ಅವರು ಸಂವಿಧಾನದ ಒಂದು ಸಣ್ಣ ಪುಸ್ತಕವನ್ನು ಯಾವಾಗ್ಲೂ ಜೊತೆಲಿ ಇಟ್ಕೊಂಡು ಹೋಗೋದು, ಹೀಗೆಲ್ಲ ಮಾಡೋದ್ರಿಂದ ಅದು ಆರಂಭದ ಹಂತ ಅಂತ ನನ್ನ ತಿಳುವಳಿಕೆಗೆ ಬಂದ ಹಾಗೆ ಅದು ಎಲ್ಲರ ಒಳಗೂ ಒಂದು ರೀತಿಯ ಜಾಗೃತಿಯನ್ನ ಮೂಡಿಸಿದೆ. ಆ ಈ ಒಂದು ಎಂಟತ್ತು ವರ್ಷದಲ್ಲಿ ಪ್ರತಿಯೊಬ್ಬರಿಗೂ ಸಂವಿಧಾನದ ಬಗ್ಗೆ ಒಂದಿಷ್ಟು ಜಾಸ್ತಿ ಗಮನ ಹರಿಸಿದ್ದಾರೆ. ನಾವು ಶಾಲೆಯಲ್ಲಿ ಬಾಲ್ಯದಲ್ಲಿ ರೈಟ್ ಟು ಈಕ್ವಾಲಿಟಿ ಅಂತೇಳಿ ಒಂದಿಷ್ಟು ಬಾಯ್ಪಾಠ ಮಾಡಿದ್ದೇನೋ ನೆನಪಿದೆ ನನಗೆ. ಅದು ಅಷ್ಟು ಸಾಲದದು, ಅದು ದಿನನಿತ್ಯದ ಆಗ್ಬೇಕು. ಆ ಪ್ರಕ್ರಿಯೆ ದಿನನಿತ್ಯ ನಡೆದಾಗ ಏನಾಗುತ್ತೆ, ಅದು ಮನಸ್ಸಿನೊಳಗೆ ಕೂತ್ಕೊಳ್ಳುತ್ತೆ. ಹೇಗೆ ನಮ್ಮ ರಾಷ್ಟ್ರಧ್ವಜ ರಾಷ್ಟ್ರಗೀತೆ ಇದೆಯೋ ಅದೇ ರೀತಿ ಸಂವಿಧಾನದ ಬಗ್ಗೆ ಒಂದು ಜ್ಞಾನವನ್ನ ಮಕ್ಕಳಿಗೆ ಕೊಡೋದ್ರ ಬಗ್ಗೆ ಮನೋಹರ್ ಅವರು ತಮ್ಮ ಪ್ರಾಸ್ತಾವಿಕ ಮಾತಿನಲ್ಲಿ ಹೇಳಿದ್ರಲ್ಲ, ಆ ರೀತಿ ನಡೆದಾಗ ಮಾತ್ರ ಅದು ಸಾರ್ಥಕತೆಯನ್ನ ಪಡಿಲಿಕ್ಕೆ ಸಾಧ್ಯ ಇದೆ. ನಮ್ಗೆ ಅಂಬೇಡ್ಕರ್ ಅಂತ ನಮ್ಗೆ.